dharmanindane ಆರೋಪ ಮಾಡಿದ ಕಂಗನಾ ರಾಣಾವತ್.
ಪ್ಯಾರಿಸ್ ಒಲಿಂಪಿಕ್ಸ್ನ ಉದ್ಘಾಟನಾ ಸಮಾರಂಭದಲ್ಲಿ ಆಯೋಜನೆ ಮಾಡಲಾಗಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಲಾ ಪ್ರದರ್ಶನಗಳು ಹಾಗೂ ನಾಟಕ ಪ್ರದರ್ಶನಗಳ ಬಗ್ಗೆ ಆಕ್ಷೇಪ ಹೊರ ಹಾಕಿರುವ ಬಾಲಿವುಡ್ ನಟಿ ಹಾಗೂ ಸಂಸದೆ ಕಂಗನಾ ರಾಣಾವತ್, ಕ್ರೈಸ್ತ ಧರ್ಮ ಹಾಗೂ ಯೇಸು ಕ್ರಿಸ್ತನಿಗೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಲೈಂಗಿಕತೆಯನ್ನೇ ಪ್ರಧಾನವಾಗಿ ಬಿಂಬಿಸಿ ವಿಕೃತಿ ಮೆರೆದಿದ್ದಾರೆ ಎಂದು ಕಂಗನಾ ರಾಣಾವತ್ ತಮ್ಮ ಆಕ್ರೋಶ ಹೊರ ಹಾಕಿದ್ದಾರೆ. ಬಾಲಿವುಡ್ ನಟಿ ಹಾಗೂ ಬಿಜೆಪಿ ಸಂಸದೆ ಕಂಗನಾ ರಾಣಾವತ್ ಅವರು ಫ್ರಾನ್ಸ್ ರಾಜಧಾನಿ ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಒಲಿಂಪಿಕ್ಸ್ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭದ ಬಗ್ಗೆ ಹಲವು ಆರೋಪಗಳನ್ನ ಮಾಡಿದ್ದಾರೆ. ಉದ್ಘಾಟನಾ ಸಮಾರಂಭದಲ್ಲಿ ನಡೆದ ಪ್ರದರ್ಶನಗಳನ್ನು ಟೀಕಿಸಿರುವ ಕಂಗನಾ ರಾಣಾವತ್, ಒಲಿಂಪಿಕ್ಸ್ ಉದ್ಘಾಟನಾ ಸಮಾರಂಭವನ್ನೇ ಹೈಜಾಕ್ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಂ ಪುಟದಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ ಉದ್ಘಾಟನಾ ಸಮಾರಂಭದ ವೇಳೆ ನಡೆದ ಪ್ರದರ್ಶನಗಳ ಫೋಟೋಗಳನ್ನ ಪ್ರಕಟಿಸಿ ಟೀಕಿಸಿರುವ ಕಂಗನಾ ರಾಣಾವತ್, ಈ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಲಾದ the last supper ನಾಟಕದ ಬಗ್ಗೆ ಗಮನ ಸೆಳೆದಿದ್ದಾರೆ. ಈ ನಾಟಕಕ್ಕೆ ಮಕ್ಕಳನ್ನು ಬಳಸಿಕೊಳ್ಳಲಾಗಿದೆ. ಯೇಸು ಕ್ರಿಸ್ತ ಹಾಗೂ ಕ್ರೈಸ್ತ ಧರ್ಮವನ್ನು ಅವಹೇಳನ ಮಾಡುವಂಥ ನಾಟಕ ಪ್ರದರ್ಶನ ಇದಾಗಿದೆ ಎಂದು ಕಂಗನಾ ಹರಿಹಾಯ್ದಿದ್ದಾರೆ. ಲೈಂಗಿಕ ಪ್ರದರ್ಶನ ಹಾಗೂ ಧರ್ಮ ನಿಂದನೆಗಳನ್ನ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಮಾಡಿರುವ ಕಂಗನಾ ರಾಣಾವತ್, ಬೆತ್ತಲೆ ವ್ಯಕ್ತಿಯೊಬ್ಬನಿಗೆ ನೀಲಿ ಬಣ್ಣ ಬಳಿದು ಆತನನ್ನು ಯೇಸು ಕ್ರಿಸ್ತನ ರೀತಿ ಬಿಂಬಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. ನೀಲಿ ಬಣ್ಣದ ಪೇಂಟನ್ನು ದೇಹದ ತುಂಬಾ ಬಳಿದುಕೊಂಡಿರುವ ಬೆತ್ತಲೆ ವ್ಯಕ್ತಿಯನ್ನು ಯೇಸು ಕ್ರಿಸ್ತ ಎಂದು ಬಿಂಬಿಸಲಾಗಿದೆ ಎಂದು ಕಂಗನಾ ರಾಣಾವತ್ ಮಾಡಿರುವ ಆರೋಪ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಮತ್ತೊಂದು ಪೋಸ್ಟ್ನಲ್ಲಿ ಕಂಗನಾ ರಾಣಾವತ್ ಅವರು ತಲೆ ಕಡಿದಿರುವ ಯುವತಿ ತನ್ನ ಕೈನಲ್ಲಿ ತನ್ನದೇ ತಲೆ ಹಿಡಿದುಕೊಂಡಿರುವ ಫೋಟೋವನ್ನು ಪ್ರಕಟಿಸಿದ್ದಾರೆ. ನೋಡಿ, ಈ ರೀತಿ ಫ್ರಾನ್ಸ್ ದೇಶವು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಇಡೀ ವಿಶ್ವವನ್ನು ಸ್ವಾಗತಿಸುತ್ತಿದೆ. ಈ ರೀತಿಯ ನಾಟಕ ಪ್ರದರ್ಶನಗಳ ಮೂಲಕ ಫ್ರಾನ್ಸ್ ಇಡೀ ವಿಶ್ವಕ್ಕೆ ಯಾವ ಸಂದೇಶ ಕೊಡುತ್ತಿದೆ? ಸೈತಾನನ ಪ್ರಪಂಚಕ್ಕೆ ಸ್ವಾಗತ ಕೋರುತ್ತಿದೆಯೇ? ಇದೇ ಅವರ ಉದ್ದೇಶವೇ ಎಂದು ಪ್ರಶ್ನಿಸಿದ್ದಾರೆ. ಜೊತೆಯಲ್ಲೇ ಪ್ಯಾರಿಸ್ ಒಲಿಂಪಿಕ್ಸ್ ಕಾರ್ಯಕ್ರಮದಲ್ಲಿ ಸಲಿಂಗ ಕಾಮವನ್ನು ಪ್ರೋತ್ಸಾಹಿಸುವ ನಾಟಕ ಪ್ರದರ್ಶನಗಳನ್ನು ನೀಡಲಾಗಿದೆ. ನಾನು ಸಲಿಂಗ ಕಾಮದ ವಿರುದ್ಧ ಇಲ್ಲ, ಆದರೆ ಲೈಂಗಿಕತೆಗೂ ಒಲಿಂಪಿಕ್ಸ್ಗೂ ಏನು ಸಂಬಂಧ ಅನ್ನೋದು ನನ್ನ ಪ್ರಶ್ನೆ ಎಂದಿರುವ ಕಂಗನಾ ರಾಣಾವತ್, ಈ ರೀತಿಯ ಜಾಗತಿಕ ಮಟ್ಟದ ಸಮಾರಂಭದಲ್ಲಿ ಮನುಕುಲದ ಸಾಧನೆಗಳನ್ನು ಬಿಂಬಿಸುವ ಬದಲು ಲೈಂಗಿಕತೆಗೆ ಪ್ರಾಧಾನ್ಯತೆ ನೀಡಿದ್ದು ಏಕೆ ಎಂದು ಕೇಳಿದ್ದಾರೆ. ಲೈಂಗಿಕತೆ ಏಕೆ ಖಾಸಗಿ ವಿಚಾರ ಆಗಬಾರದು? ಇದನ್ನು ಏಕೆ ರಾಷ್ಟ್ರೀಯ ಹೆಗ್ಗುರುತಾಗಿ ಬಿಂಬಿಸುತ್ತಿದ್ದಾರೆ ಎಂದು ಕಂಗನಾ ಪ್ರಶ್ನಿಸಿದ್ದಾರೆ. ಕ್ರೈಸ್ತರಿಗೆ ಹಾಗೂ ಯೇಸು ಕ್ರಿಸ್ತನಿಗೆ ಅವಮಾನ ಮಾಡುವ ರೀತಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪ್ರದರ್ಶನ ಏರ್ಪಡಿಸಲಾಗಿತ್ತು ಎಂದು ಕಂಗನಾ ರಾಣಾವತ್ ಮಾತ್ರವಲ್ಲ, ಹಲವು ಜಾಗತಿಕ ನಾಯಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸ್ಪೇಸ್ ಎಕ್ಸ್ ಖ್ಯಾತಿಯ ಬಿಲಿಯನೇರ್ ಉದ್ಯಮಿ ಎಲಾನ್ ಮಸ್ಕ್ ಕೂಡ ಇದು ಕ್ರೈಸ್ತ ಧರ್ಮಕ್ಕೆ ಮಾಡಿದ ಅವಮಾನ ಎಂದು ಬರೆದುಕೊಂಡಿದ್ದಾರೆ.